ಆತ್ಮೀಯ ಪತ್ರಕರ್ತ ಬಂಧುಗಳೇ, ನಿಜವಾಗಿಯೂ ಖುಷಿ ಆಗ್ತದೆ. ಯಾಕಂತಂದರೆ ನಮ್ಮದು ಇದೇ ಸೆಕ್ಟರ್ 38ನೇ ಸೆಕ್ಟರ, ಹಿತ್ತಲ ಮರ ಮದ್ದಲ್ಲ ಅಂತಾರೆ. ಅಂತಂತಂದರೆ ಈ ಮನ್ಯಾಗ ದೊಡ್ಡ ದೊಡ್ಡ ಡಾಕ್ಟ್ರುಗಳಿರ್ತಾರೆ, ಆದ್ರೆ ಅವರು ಬೇರೆ ಬೇರೆಯವ್ರ ಕಡೆ ತೋರಿಸ್ತಿರ್ತಾರೆ. ಅವ್ರ ಮನ್ಯಾನವ್ರು ಮನ್ಯಾಗ ದೊಡ್ಡ ದೊಡ್ಡ ಡಾಕ್ಟರ್ ಇರ್ತಾರೆ. ಈಗ ನೋಡಿರಿ, 38ನೇ ಸೆಕ್ಟರ್ದ ಬರೀ ಬಾಬುಂದಲ್ಲಿ ಗೋಶಾಲೆ ಅಷ್ಟೇ ನೋಡ್ತಿದ್ದೀವಿ. ಅಲ್ಲೇ ಮತ್ತು ಮುತ್ತಪ್ಪರ ಇವ್ರದ್ದು ಮತ್ತು ರಕ್ಷಣಾ ವೇದಿಕೆದು ಅಷ್ಟೇ ಬೋರ್ಡ್ ನೋಡ್ತಾ ಇರ್ತದೆ. ಅವರು ಪಾಪ ಅಲ್ಲೋ ಬಾಯ್ ಅಲ್ಲ, ಅವರು ಬಿಜಿ, ನಾವು ಬಿಜಿ. ಹೀಗಾಗಿ ಇವತ್ತು ಒಳಗೆ ಬಂದಾಗ ಇಷ್ಟೊಂದು ವಿಶಾಲ ಹೃದಯದ ವ್ಯಕ್ತಿ ವಿಶಾಲವಾದಂತಕ್ಕಂಥ ಕೆಲಸ ಮಾಡಕತ್ತಿದ್ದು ನಿಜವಾಗಿಯೂ ನನಗೆ ಖುಷಿ ಆಗ್ತದೆ. ಯಾಕಂದರೆ ಬಾಬು ಪಾಪ ನಿನ್ನೆ ಫೋನ್ ಮಾಡಿದರು, 10 ಗಂಟೆಗೆ ಬರ್ರಿ ಅಂತ. ನಂದು 10-15 ಮಿನಿಟ್ ಲೇಟ್ ಆಯಿತು. ಆದರೂ ಮತ್ತೆ ಮತ್ತೆ ಫೋನ್ ಮಾಡಿದರು, ಬರ್ತಾಯಿದ್ರೆ ನಾನು ಇಲ್ಲಿ ಫಸ್ಟ್ ನಿಮ್ಮ ಕಡೆನೇ ಬಂದು ಹೋಗ್ತೀನಿ ಅಂತ. ಇದು 77ನೇ ಸ್ವಾತಂತ್ರ್ಯ ದಿನಾಚರಣೆ ದಿವಸನ ನಾನು ನಿಮ್ಮ ಆಫೀಸಿಗೆ ಬಂದಿರೋದು ಇಂದು ಒಂದು ನೆನಪಿಡುವಂಥದ್ದು. ಇದು ಕೇವಲ
77 ಮತ್ತು 14 ಎರಡು ಟ್ಯಾಲಿ.
ಆಮೇಲೆ ಇಲ್ಲಿ ಬಂದಂಥವ್ರು ಹೆಂಗಿರ್ತಾರೆ ಅಂತಂದ್ರೆ ಪ್ರತಿ ಸಲ ಮ್ಯಾಗ ಮ್ಯಾಗ ಬರೋಂಗಾಗಿರ್ಬೇಕು ಅಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಈಗ ಬಾಬು ಅವರು ಗೋಶಾಲೆ ಎಷ್ಟು ದಿವಸದಿಂದ ಮಾಡ್ಕೊಂಡು ಬರ್ತಿರ್ತಾರೆ, ಮತ್ತು ಒಂದು ಒಳ್ಳೆ ಕೆಲಸ ಮಾಡೋ ಮುಂದಾಗ ಅವೆಲ್ಲ ಏನೇನೋ ಬರ್ತಿರ್ತಾವೆ, ಮುದ್ದಾಂ ಬರ್ತಿರ್ತಾವೆ. ಅದನ್ನು ಹಿಮ್ಮೆಟ್ಟಿಸುವುದು ಮತ್ತು ಎದುರಿಸುವ ಶಕ್ತಿ ನಮಗೆ ದೇವ್ರು ಕೊಡಲಿ ಅಂತ ನಾವು ಅಷ್ಟೇ ನಾವು ಬೇಡ್ಕೊಳ್ಳೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ ಅದು ಬಾಬುಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಯಾಕಂದರೆ ಅದು ಇನ್ನೊಂದು ಸಂದರ್ಭದಾಗ ನಾನು ಹೇಳ್ತೀನಿ. ಯಾಕಂತಂದರೆ ಇದು 77ನೇ ಸ್ವಾತಂತ್ರ್ಯೋತ್ಸವ ಬಾಗಲಕೋಟೆ ನವನಗರದಾಗ ಒಂದು ಏನಾದರೂ ಒಂದು ಇರಲಿ. ಯಾಕಂದರೆ ಬರೀ ನಾವು ರೋಡು ಲೈಟು ಬಿಟ್ಟರೆ ಏನೇನು ಮನೋರಂಜನಾ ಕಾರ್ಯಕ್ರಮದ ಇಲ್ಲ. ಪಾಪ ಬೆಳಗ್ಗೆ ಎದ್ದು ಹುಡುಗರು ಶಾಲೆಗೆ ಹೋಗ್ಬಿಡ್ತಾರೆ, ರಾತ್ರಿ ಬರ್ತಾರೆ, ಹೀಗಾಗಿ ದುಡಿಯೋಕೆ ಹೋಗಿರ್ತಾರೆ, ರಾತ್ರಿ ಬಂದು ಬಿಟ್ಟಿರ್ತಾರೆ. ಏನಾದರೂ ಮತ್ತೆ ಬಾಬು ಹೇಳಿದಂಗೆ ಚಲನಚಿತ್ರ ನಟನ ಬರೀ ನಾವು ಧಾರಾವಾಹಿ ಒಳಗೆ ಸಿನಿಮಾದಾಗ ನೋಡಿರ್ತೀವಿ, ಅವ್ರಿಗೊಂದು ನೋಡ್ಬೇಕೆಂದು ಅಭಿಲಾಷೆ ಇರ್ತದೆ. ಅದು ಅಟ್ಲೀಸ್ಟ್ ಇಷ್ಟು ಸಮೀಪದಿಂದ ನೋಡಿದೇವಲ್ಲಪ್ಪ ಅಂತಂತಂದು ಖುಷಿ ಆಗ್ತದೆ. ಒಂದು ನಮ್ಮ ಎಷ್ಟೋ ಜನ ಬಾಗಲಕೋಟೆ ಎಲ್ಲೈತಿ ಎಲ್ಲೈತಿ ಅಂತ ಕೇಳ್ತಾರೆ ಬೆಂಗಳೂರು ಮಂದಿ. ಅದಕ್ಕೆ ಬಾಗಲಕೋಟೆ ಎಲ್ಲೈತಿ ಅಂತ ತೋರ್ಸಾಕ ಒಂದು. ಎರಡನೇದು ದೇಶದ ಅಭಿಮಾನ ಎಲ್ಲರಲ್ಲೂ ಬೇಕು. ಯಾಕಂತಂದರೆ ಇಲ್ಲಿ ಪ್ರತಿಯೊಬ್ಬರು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಳ್ತಾ ಇದ್ದಾರೆ. ಕಳೆದ 30 ವರ್ಷಗಳಿಂದ ನಾವು ಈ ಒಂದು ಮಧ್ಯರಾತ್ರಿ ಧ್ವಜಾರೋಹಣೆ ಮಾಡ್ತಾಯಿದ್ವಿ. ವಿಶೇಷವಾದ ವ್ಯಕ್ತಿಗಳನ್ನು ಕರೆಸಿರ್ತೀವಿ. ಅಲ್ಲಿ ಯಾವುದೇ ಒಂದು ಗೊಂದಲಕ್ಕಾಗಲಿ, ಪ್ರಚೋದನ ಭಾಷಣೆ ಆಗಲಿ, ಯಾವುದೇ ಥರದ್ದು ಅಲ್ಲಿ ಇರುವುದಿಲ್ಲ. ಅಲ್ಲೇ ಪ್ರತಿಯೊಬ್ಬರಿಗೂ ದೇಶದ ಬಗ್ಗೆ ಒಂದು ಮೈತುಂಬಿ ನಾನು ಕೂಡ ದೇಶದ ರಕ್ಷಣೆ ಮಾಡಬೇಕು, ಸಮಾಜಕ್ಕೆ ಕೆಲಸ ಮಾಡಬೇಕು, ನನಗಂತ್ರ ದೇಶಕ್ಕೆ ಕಾಯಕ ಒಂದು ಅವಕಾಶ ಕೊಡಲಿಲ್ಲ ದೇವರು, ಅಟ್ಲೀಸ್ಟ್ ನಾವು ನಮ್ಮ ನಮ್ಮ ಏರಿಯಾದಾಗ ನಮ್ಮ ನಮ್ಮ ಊರಾಗ ನಾವೊಂಥರ ಸೈನಿಕರಾಗಿ, ಸೈನಿಕರೇ ಅಂತಂದ್ರೆ ಬರೀ ಗಡಿಭಾಗ ಕಾಯುವಂಥದ್ದಲ್ಲ. ಇಲ್ಲಿ ಏನಾರ ಅನ್ಯಾಯ ಆದಾಗ ಅದರ ವಿರುದ್ಧ ಹೋರಾಟ ಮಾಡೋದು ಅದೊಂಥರ ನಾವು ಕೂಡ ಒಂದು ಸೈನಿಕರಿದ್ದಂಗೆ. ಹೀಗಾಗಿ 77ನೇ ಸ್ವಾತಂತ್ರ್ಯೋತ್ಸವ ನವನಗರದ 34ನೇ ಸೆಕ್ಟರ್ GS ಗುಡಿ ಹತ್ರ ಭಾಳ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಕೂಡ ನಡೀತಾ ಇದೆ. ಆ ಹಬ್ಬ ನೋಡಲಿಕ್ಕೆ ಬರೀ ಬಾಗಲಕೋಟೆ ನವನಗರ ವಿದ್ಯಾಗಿರಿ ಅಲ್ಲ, ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾರೆ ಜನ. ಇಳಕಲ್ಲಿಂದ, ಹೊರಗುಂದಿಂದ, ಗುಳೇದಗುಡ್ಲಿಂದ. ನೀವು ನಂಬೋದು ಬಿಡ್ಬೋದು, ನಾಳೆ ಅದು ನಿಮ್ಗೆ ಕ್ರೌಡ್ ನೋಡಿದ್ರೆ ನಿಮ್ಗೆ ಅಲ್ಲೇ ಗೊತ್ತಾಗ್ತದೆ. ಅಲ್ಲೇ ನಾವು ಮುದ್ದಾಮ್ ಅಲ್ಲೇ ಮಾಡಾಕತ್ತೀವಿ. ಯಾಕಂತಂದ್ರೆ ಅದ್ರದ್ದು ಮಜಾನ ಬೇರೆ. ಅಲ್ಲಿ ಎಲ್ಲ ಸರ್ಕಲ್ ಬಾ ಅಂತಂದ್ರೆ ಅದು ಅವಾರ್ಡ್ ಆಗ್ಬಿಡ್ತದೆ. ಅಲ್ಲಿ ಅವ ಒಬ್ಬ ಇನ್ನು ನಿಂತೇನು ಮಾಡ್ತಾನೆ, ಅಲ್ಲಿ ಇನ್ನೊಬ್ಬ ಏನು ಮಾಡ್ತಾನೆ. ಆ ಸಂಧಿ ಒಂದು ಡೆಲ್ಲಿ ಒಳಗೆ ಸಂಧಿ, ಬಾಂಬೆ ಒಳಗೆ ಸಂಧಿ ಇರ್ತಾವಲ್ರಿ, ಹಿಂಗೆ ಉದ್ದಕ್ಕೆ ಅದ್ರದ್ದು ಒಂದು ಖುಷಿನ ಬೇರೆ ಅದು. ಹೀಗಾಗಿ ಒಂದು ಬಾಗಲಕೋಟೆ ಎಲ್ಲೈತೆ ಅನ್ನೋದು ತೋರ್ಸಾಕಾಯ್ತು, ನಮ್ಮ ಧ್ವಜದಾಯಿತು. ಮತ್ತು ಇಂಥ ಒಂದು ಅದ್ಭುತವಾದಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷತೆಯನ್ನು PH Pujar ಸಾಹೇಬರು, ವಿಧಾನ ಪರಿಷತ್ ಸದಸ್ಯರು, ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ರಾಜ್ಯಸಭಾ ಸದಸ್ಯರಾದಂತಕ್ಕಂಥ ನಾರಾಯಣ ಸಾಹೇಬ್ ಹಾಂಡಿಗೆ ಅವರು ಧ್ವಜಾರೋಹಣೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಾಬು ಅವ್ರು ಹೇಳಿದಂಗೆ ಒಂದು ಜೊತೆ ಜೊತೆಯಲ್ಲಿ ನಮ್ಮ ಅನಿರುದ್ಧ ಅವರು, ನಾನು ಬರೀ ವಿಷ್ಣುವರ್ಧನ್ ಅವರ ಹಳೆಯ ಜೊತೆ ಜೊತೆ ತಿಳ್ಕೊಂಡಿದ್ದೆ, ಅವರದೊಂದು ಬಯೋಡೇಟಾ ಕಳ್ಸ್ಯಾರ. ಆ ಬಾಬುಗೊಂದು ಕೊಡ್ತೀನಿ, ಭಾಳ ಅದ್ಭುತ ಅದ. 16 ಪುಟ ಕಳ್ಸ್ಯಾರ. ಮರಾಠಿ ಒಳಗೆ, ಕನ್ನಡ ಒಳಗೆ ಏಕಪಾತ್ರ ನಾಟಕಗಳನ್ನು ಮಾಡಿದ್ದಾರೆ, ಸಿನಿಮಾ ನಿರ್ದೇಶಕರು ಮಾಡ್ಯಾರ, ನಿರ್ಮಾಪಕರು ಮಾಡ್ಯಾರ ಅವರು. ಬಾಳೆ ಬಂಗಾರ ಅಂತಂದು ರಾಷ್ಟ್ರ ಪ್ರಶಸ್ತಿ ತೊಗೊಂಡಿದ್ದಾರೆ ಅವರು. ಇಂಥ ಅದ್ಭುತ ವ್ಯಕ್ತಿನ ಕರ್ಸಾಕತ್ತಿದ್ದು ನಂಗೆ ಆಮ್ಯಾಗ ಗೊತ್ತಾಗ್ತದೆ, ಭಾಳ ಖುಷಿ ಆಯ್ತು ಅದು. ಮತ್ತು 500ಕ್ಕಿಂತ ಹೆಚ್ಚು ನಟಿಸಿರುವಂತಕ್ಕಂಥ ಶ್ರೀನಿವಾಸ ಮೂರ್ತಿಯವರು, ಆ ಬಾಬು ಹಿಡಿದಂಗೆ ಕವಿರತ್ನ ಕಾಳಿದಾಸದ ಭೋಜರಾಜನ ಪಾತ್ರ ಒಳಗೊಂಡಂತೆ ಮತ್ತು ಈಗ ಕೂಡ ಧಾರಾವಾಹಿಗಳಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ಶ್ರೀನಿವಾಸ ಬರ್ತಾ ಇದ್ದೀವಿ. ಮತ್ತು ಸ್ವಾಭಿಮಾನದ ಬದುಕು ಹ್ಯಾಂಗೆ ಬದುಕಬೇಕು ಅನ್ನುವಂಥದ್ದನ್ನು ನಾವೇನಾರ ಆಟೋ ನಡೆಸಿದ್ರೆ, ಟಮ್ ಟಮ್ ನಡೆಸಿದ್ರೆ ನಮ್ಮದು ಮರ್ಯಾದೆ ಕಮ್ಮಿ ಆಕೈತೆ ಅನ್ನೋದು ಅದು ಸುಳ್ಳದು. ಯಾವ ದುಡ್ಕೊಂಡು ತಿಂತಾನ ನಿಜವಾದ ಶ್ರೀಮಂತ ಅವ. ಅದು ಕಸ ಹುಡುಗೋದಿರಲಿ, ಒಂದು ಟಮ್ ಟಮ್ ಹೊಡಿಯೋದಿರಲಿ, ಟ್ರ್ಯಾಕ್ಟರ್ ಹೊಡೋದಿರಲಿ. ಈ ಶಂಕರ ಅಶ್ವಥ್ ಅಂತಂದ್ರೆ ಅವ್ರದ್ದು ನಿಕ್ ನೇಮು, ನಿಜವಾದ ಹೆಸರು ಅವ್ರದ್ದು ರವಿಕುಮಾರ್. ಅವರು ಅಶ್ವಥ್ ಅಂತಂದು ಅವರು 500,000 ಪಿಕ್ಚರ್ಗಿಂತ ಹೆಚ್ಚು ಮಾಡಿದ್ದಾರೆ. ಅಂಥವರು ಶಂಕರ್ ಅಶ್ವಥ್ ಅವರು ನಮ್ಮ ಇಂಗಳೇ ಮಾರ್ಗ ಸಿನಿಮಾದಾಗ ಒಂದು ಒಳ್ಳೆ ತಹಸೀಲ್ದಾರ್ ಪಾತ್ರ ಮಾಡಿದ್ದಾರೆ. ಅವರು ಕೂಡ ಒಂದು ಟ್ಯಾಕ್ಸಿ ಚಾಲಿಸ್ತಾರೆ, ಓಲೋ, ಹೊಟ್ಟೆ ಉಪಜೀವನಕ್ಕಾಗಿ. ಮತ್ತು ಈ ಮೈಸೂರು ರೋಡಿಗೆ ಒಂದು ಒಳ್ಳೆ ಹೋಟೆಲ್ ಓಪನ್ ಮಾಡ್ಯಾರ. ಸ್ವತಃ ಅವರು ಹೆಮ್ಮೆಯಿಂದ ಹೇಳ್ತಾರೆ, ಅವರು ನಾನೇ ಕುಕ್ ಮಾಡ್ತೀನಿ, ನಾನೇ ಬಡಿಸ್ತೀನಿ, ದುಡಿಯೋದು ಬೇರೆ, ಪರದೆ ಮ್ಯಾಗಿರೋದು ಬೇರೆ, ದುಡಿದು ತಿನ್ನೋಕೆ ಯಾರು ಏನು ಬ್ಯಾಡ ಅನ್ನಂಗಿಲ್ಲ, ಯಾರು ದುಡಿದು ತಿಂತಾರ ನಿಜವಾದ ಶ್ರೀಮಂತರು ಅವ್ರಂತಂದು ನನ್ನ ಒಂದು ವ್ಯಾಖ್ಯಾನ ಮತ್ತು ಅನೇಕ ಜನರ ವ್ಯಾಖ್ಯಾನ ಅಂತ ಶಂಕರ್ ಅಶ್ವಥ್ ಅವರು ಬರ್ತಾ ಇದ್ದಾರೆ. ಜೊತೆಗೆ ಕಲ್ಲೇಶ್ ಅಂತಂದು ಅನೇಕ ಒಂದು ಪ್ರತಿಭಾವಂತರು ಅವರು ಕೂಡ ನೋಡಿರಿ, KSRTC ಕಂಡಕ್ಟರ್ ಅವರು, ಹ್ಯಾಂಗೆ ರಜನಿಕಾಂತ್ ಅವರು ಮತ್ತು ಕೋಮಲ್ ಅವರು ಎಲ್ಲ ಕಂಡಕ್ಟರ್ ಆಗಿದ್ದರು. ಅವರು ಕೂಡ ಅವರು ವಿಷ್ಣುವರ್ಧನ ಕಟ್ಟ ಅಭಿಮಾನಿಯವರು ಮತ್ತು ನಮ್ಮ ಸಿನಿಮಾದಾಗ ಕೂಡ ಅವರು ಭಾಗವಹಿಸಿದ್ದಾರೆ. ಅವರು ಕೂಡ ಅವ್ರು ನೋಡಿರಿ ಕೆಂಗುಲಾಬಿ ಕಲ್ಲೇಶ್ ವರ್ಧನ್ ಅಂತ ಹೆಸರಿಟ್ಕೊಂಡಿದ್ದಾರೆ, ಅವ್ರದ್ದು ಒಂದು ಅಭಿಮಾನ. ಈ ಥರ ಒಂದು 4 ವಿಶೇಷ ವ್ಯಕ್ತಿಗಳಾದರೆ ನೆಕ್ಸ್ಟ್ ಏನೈತಿ, ನಮ್ಮ ವಿಶೇಷ ಸಾಧಕರಂತಂದು ಪ್ರತಿ ವರ್ಷ ನಾವು ಬರೀ ಸಿನಿಮಾದವ್ರಿಗೆ ಬೇಡ, ವಿಶೇಷ ಚೇತನದಾಗ ನಾನು 30 ವರ್ಷ ಕೆಲಸ ಮಾಡಿದ್ದಕ್ಕೆ ಅವ್ರಿಗೂ ಒಂದು ಪ್ರತಿ ವರ್ಷ ಒಂದು ಇಬ್ಬಿಬ್ಬರು ಕರೆಸ್ಬೇಕಂತಂದು ನಮ್ಮ ಬಾಗಲಕೋಟೆ ಪ್ರಖ್ಯಾತ ವೈದ್ಯಕೀಯ ಆಕಿ SSLC ಒಳಗೂ ರ್ಯಾಂಕ್, ಸೆಕೆಂಡ್ PUC ಒಳಗೂ ರ್ಯಾಂಕ್, CET ಒಳಗೂ ರ್ಯಾಂಕ್, MBBS ಒಳಗೂ ರ್ಯಾಂಕ್, MD ಒಳಗೂ ರ್ಯಾಂಕ್, ಎರಡೂ ಕಾಲಿಲ್ಲದ ಹೆಣ್ಮಗಳು ನಮ್ಮ ಬಾಗಲಕೋಟೆಯೊಳಗೆ ಡಾಕ್ಟರ್ ಮಹೇಜಬೀನ್ ಮದರ್ಕರ್ ಅಂತಂದು ನಾವು MS Madarkar ಅಂತ ಅಂತೀವಿ. ಹೀಗಾಗಿ ಅವ್ರಿಗೂ ಕೂಡ ನಾವು ಆಹ್ವಾನ ಮಾಡಿದ್ದೀವಿ. ಜೊತೆಗೆ ನಮ್ಮ ಶಿವಾನಂದ ಗುಂಜಾಳ್ ಅಂತಂದು ಅಂಗವಿಕಲರಿಗೆ ಕ್ರಿಕೆಟು ಮತ್ತು ಅಥ್ಲೆಟಿಕ್ಸ್ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗೋರಿಗೆ ಅವ್ರಿಗೊಂದು ಕೋಚಿಂಗ್ ಕೊಡಕತ್ತಾರ, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತಕ್ಕಂಥ ಶಾಂತಗೌಡ ಪಾಟೀಲ್ ಅವರು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದಂತಕ್ಕಂಥ SC Nanjanmath ಅವರು ಬರ್ತಾ ಇದ್ದಾರೆ. ಮತ್ತು ಬಳ್ಳಾರಿ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ನಮ್ಮ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರು, ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಇದ್ರಾಗ ಪಾಪ ಒಂದು ನಮ್ಮ ಅಮೀನ್ಗಡದ ಕರ್ದಂಟು ಪ್ರತಿ ವರ್ಷ ಕೂಡ ಆ ಗೆಸ್ಟ್ಗಳಿಗೆ ಇದ್ದವ್ರಿಗೆ ಎಲ್ಲರಿಗೂ ಒಂದು ದೊಡ್ಡ ದೊಡ್ಡ ಪ್ಯಾಕ್ ಕೊಡ್ತಾರೆ ಅವರು. ಅದು ದೊಡ್ಡ ಮನಸ್ಸದು. ಒಂದು ಪ್ಯಾಕ್ ಏನಿಲ್ಲಪ್ಪ ಅಂತಂದ್ರು ನನಗೆ ತಿಳಿದ ಮಟ್ಟಿಗೆ ಒಂದು 2,500-3,000 ರೂಪಾಯಿ ಅದು. ಅದೊಂದು 25, 30, 50 ಮಂದಿ ಕೊಡ್ತಾರೆ. ನಾವು ಕೂಡ ಅವರ ಅಭಿಮಾನದಿಂದ ಹೆಸರು ಹಾಕ್ಕೊಂಡಿದ್ವಿ. ಬೈ ಮಿಸ್ಟೇಕ್ ಅದು ಕಾರಣ ಆಗೈತಿ. ಆದರೂ ಕೂಡ ಅವ್ರದ್ದು ಫೋಟೋ ಅಷ್ಟ ಬಂದದ. ಅವ್ರಿಗೂ ಕೂಡ ನಾನು ನೀವು ನಿಮ್ಮ ಕಾರ್ಯಕ್ರಮ ಮಾಡೋದ ಒಂದು ದೊಡ್ಡ ಹಾಗಾದ್ರಿ, ಅದನ್ನು ಹೆಸರಿಗೆ ನಾನು ಬಯಸಂಗಿಲ್ಲ ಅಂತಂದರು. ಮತ್ತು ನಮ್ಮ ಡಾಕ್ಟರ್ ದೇವರಾಜ್ ಪಾಟೀಲ್ರು ಭಾಳ ಮಕ್ಕಳ ತಜ್ಞರು, ಅವ್ರಿಗೂ ಒಬ್ಬೊಬ್ರಿಗೊಂದು ಅವಕಾಶ ಕೊಡಬೇಕು. ಯಾಕಂತಂದರೆ ಅವ್ರದ್ದೇ ಅಂತಂದ್ರೆ ಧ್ವಜಾರೋಹಣ ಅಂತಂದ್ರೆ ಬರೀ ಪಾರ್ಟಿ ಮಾಡೋದು, ಮಕ್ಕಳದು, ಅವತ್ತು ಒಂದು ಕೇಕ್ ಕಟ್ ಮಾಡೋದು ಅಂತ ಇರ್ತೈತಿ. ಈ ಥರ ಭಾಗವಹಿಸಿದಾಗ ನಾವು 100 ಮಂದಿ ಒಳಗೆ ಕರೆಸಿದೀವಿ ಅಂತಂದ್ರೆ 10 ಮಂದಿರ ಇಂಥ ಒಂದು ಭಾವನೆಗಳನ್ನು ಇಂಥ ಕಾರ್ಯಕ್ರಮ ಅವ್ರವ್ರ ಏರಿಯಾದಾಗ ಮಾಡಿದ್ರೆ ನಮಗೂ ಕೂಡ ಒಂದು ಮಾಡಿದ್ದಕ್ಕೆ ಒಂದು ಖುಷಿ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಪ್ರತಿ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾಯಿದ್ವಿ. ಜೊತೆಗೆ ನಮ್ಮ ಸಾನ್ನಿಧ್ಯಗಳು, ನಮ್ಮ ಭೂಮಿಮಠ ಅಜ್ಜವರು ಬರ್ತಾಯಿದ್ದಾರೆ, ಕಮ್ಮತ್ತಿಗಿ ಹುಚ್ಚೇಶ್ವರ ಮಠದ ಅಜ್ಜವರು ಬರ್ತಾಯಿದ್ದಾರೆ, ಕನಕಪೀಠದ ಗುರುಗಳು ಬರ್ತಾಯಿದ್ದಾರೆ, ಸುರಗೇರಿ ಬೆಟ್ಟದ ನಮ್ಮ ಲಕ್ಷ್ಮಣ ಗುರುಗಳು ಸ್ವಾಮಿಗಳು ಬರ್ತಾ ಇದ್ದಾರೆ, ಮತ್ತು ನಮ್ಮ ಅಂಕಲ್ಗೆ ದೊಡ್ಡಪ್ಪ ಅಜ್ಜರು ಮಗ ಕೂಡ ಸಾನ್ನಿಧ್ಯ ಮಾಡೋದು. ಎಲ್ಲರೂ ಮತ್ತಲ್ರಿ 1 2 ಸ್ವಾಮಿಗಳು ಕರೆಸಿದ್ರೆ ಇನ್ನೂ ನಮ್ಮದು ಯಾವಾಗ 2 2 3 3 ಮಾಡಾಕತ್ತೀವಿ.
ಈಗ ಐದೈದು ಸ್ವಾಮಿಗಳು ಈ ಸರ್ ನೀನು ಮಾತಾಡೋಕೆ ಬರಂಗಿಲ್ಲ ಮಾರಾಯ, ನಾವು ನೋಡಕ್ಕೆ ಬರ್ತೀವಿ ಅಂತ ಅವರೇ ಫೋನ್ ಮಾಡಿ, ನಾನು ಮೊದಲು ನಾವು ಏನೋ ತಿಳ್ಕೊಂಡಿದ್ದೀವಿ, ನಾಲ್ಕು ಮಂದಿ ಕೂಡಿ ಆರಿಸ್ತಾರ, ರಾತ್ರಿ 12 ಗಂಟೆ ಅಂತಂದರೆ ಯಾರ್ಯಾರೋ ಮಾಡ್ತಾರ ನಮ್ಮ ತಲೆಯಾಗಿತ್ತು. ಬಟ್ ಇದು ಭಾಳ ಮಂದಿ ಹೇಳಕತ್ತಾರ, ಅದು ನೋಡೋದ ಒಂದು ಸೌಭಾಗ್ಯ ಅಂತಂದು. ಹಿಂಗಾಗಿ ಐದೈದು ಮಂದಿ ಸಾನ್ನಿಧ್ಯನ ಅದು ಮಧ್ಯರಾತ್ರಿ ಒಳಗೆ ಬರ್ತಾರ ಅಂತಂದ್ರೆ ನಿಜವಾಗಿಯೂ ಖುಷಿ ಆಗತ್ತೆ. ಇಂಥ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಕೂಡ ಭಾರತದ ಏನು ನಾವು ಉತ್ಸಾಹದಲ್ಲಿ ಅರ್ಥಪೂರ್ಣ ಆಚರಿಸಬೇಕು. ತಾವು ಒಬ್ಬ ನಮ್ಮ ಭಾರತದ ಪ್ರಜೆಯಾಗಿ, ಪತ್ರಕರ್ತರ ಮಧ್ಯೆ ಒಬ್ಬ ಪ್ರಜೆಯಾಗಿ, ಒಬ್ಬ ದೇಶಭಕ್ತರಾಗಿ ಪಾಲ್ಗೊಳ್ರಿ ಅಂತಂದು ಈ ಒಂದು ಮುಖಾಂತರ ನಿಮಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬಾಬು ಅವರು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಒಂದು ಸಂಸ್ಥೆ ಕರೆಸಿ ನಮ್ಮ ಬಗ್ಗೆ ಎರಡು ಹಿತನುಡಿ ಮಾತಾಡಿ ನಮಗೆ ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ತುಂಬ ತುಂಬ ಋಣಿ ಕೂಡ ಹೇಳ್ತಾ ನಾನು ಇಚ್ಛೆ ಪಡ್ತಾ ಇದ್ದೀನಿ.